ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರವಿ ಪೂಜಾರಿ. ಇವತ್ತು ನಾನು ಈ ವಿಡಿಯೋ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನನ್ನನ್ನು ಪ್ರೀತಿಸುವವರು, ಅಭಿಮಾನಿಗಳ ಅಭಿಮಾನವನ್ನು ವ್ಯಕ್ತಪಡಿಸುವವರು, ಸಲಹೆ ಸೂಚನೆಗಳನ್ನು ಕೇಳುವಂಥವರು ಎಲ್ಲರಿಗೂ ನಾನು ಒಂದು ಸಂದೇಶ ಕೊಡುವಂಥ ಉದ್ದೇಶದಿಂದ ಇವತ್ತು ತಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ಇದನ್ನು ಕೊನೆಯವರೆಗೆ ಆಲಿಸಬೇಕಂತ ತಮ್ಮಲ್ಲಿ ನನ್ನ ಕಳಕಳಿ ವಿನಂತಿ. ಏನಪ್ಪ ಅಂದರೆ, ಸುಮಾರು ಒಂದು ತಿಂಗಳ ಕಳಿತಾ ಬಂತು. ಈಗ ಇತ್ತೀಚೆಗೆ ಸುವರ್ಣ ನ್ಯೂಸಲ್ಲಿ ಟೆಲಿಕಾಸ್ಟ್ ಆಗಿರ್ತಕ್ಕಂಥ ಅಥಣಿಯ ಭಂಗಾರದ ಮನುಷ್ಯ ಆಗಿರಬಹುದು, ಜಿ ಕನ್ನಡದಲ್ಲಿ ಪ್ರ ಪ್ರಸ ಪ್ರಸಾರವಾಗಿರ್ತಕ್ಕಂಥ ಬಡವರ ಬಂಧು ಅಥಣಿಯ ಬಂಗಾರ ಅನ್ನುವಂಥ ಕಾರ್ಯಕ್ರಮ ಆಗಿರ್ಬೋದು, ಜೊತೆಗೆ ಅನೇಕ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಳಗದ ಒಂದು ಗ್ರೂಪ್, ವಾಟ್ಸಾಪ್ ಗ್ರೂಪ್ ಆಗಿರ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಇದೆಲ್ಲವನ್ನು ಒಳಗೊಂಡಂತೆ ಇದು ಏನು ಸಾರ್ವಜನಿಕವಾಗಿ ಸಂದೇಶಗಳು, ವಿಷಯಗಳು ಚರ್ಚೆ ಆದಾಗ, ಆ ಜನರಿಗೆ ತಲುಪಿದಾಗ ಭಾಳ ಅತ್ಯಂತ ಪ್ರೀತಿಯಿಂದ ಗೌರವಪೂರ್ವಕವಾಗಿ ನನ್ನನ್ನು ಪ್ರೀತಿಸುವಂಥ ನಿಮಗೆಲ್ಲರಿಗೆ ನಾನು ಚಿರಋಣಿ ಮತ್ತು ಕೃತಜ್ಞತನಾಗಿರುತ್ತೇನೆ. ಕಾರಣ ಇಷ್ಟೇ, ಒಬ್ಬ ಇವತ್ತಿನ ದಿನ ಹೆತ್ತ ತಂದೆ ತಾಯಿಯನ್ನು ಯಾರು ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ರವಿ ಪೂಜಾರಿ ಹತ್ತಿರ ಏನೈತಿ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ಮೊದಲಿಗೆ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಆದರೆ ಬಂಧುಗಳೇ, ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ನೀವು ಪಡುವ ನೀವು ವ್ಯಕ್ತಪಡಿಸುವಂಥ ಅಭಿಮಾನ, ನೀವು ನನ್ನ ಜೊತೆ ಮಾತಾಡಬೇಕನ್ನುವಂಥ ಅಭಿಲಾಷೆ, ನನ್ನ ಜೊತೆಗೆ ಶೇರ್ ಮಾಡ್ಕೋಬೇಕನ್ನುವಂಥ ವಿಷಯಗಳು ಅಥವಾ ನಿಮಗೆ ಸಲಹೆ ಸೂಚನೆಗಳು, ಇವು ಎಲ್ಲವನ್ನು ಒಳಗೊಂಡಂತೆ ನನಗೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಹತ್ತು ಹದಿನೈದು ದಿನಗಳಾಯಿತು. ಸುಮಾರು ಹತ್ತು ಸೆಕೆಂಡಿಗೆ ಒಂದು ಕಾಲ್ ಬಂದರೆ ಒಬ್ಬ ವ್ಯಕ್ತಿ ಅದನ್ನು ರಿಸೀವ್ ಮಾಡಿ ತಮಗೆ ಸಂದೇಶಗಳನ್ನು ಕೊಡೋದು, ವಿಚಾರಗಳನ್ನು ಕೇಳೋದು ಅಸಾಧ್ಯವಾಗಿರ್ತಕ್ಕಂಥ ಮಾತು. ನಾನು ಇದು ಬಹಳ ಅತಿ ಸೂಕ್ತ ಅನಿಸುತ್ತೆ, ಆದರೂ ನನಗೆ ಅನಿವಾರ್ಯ ಆಗಿದೆ. ಯಾಕೆಂದರೆ ಉದ್ಯೋಗ ವ್ಯಾಪಾರದಲ್ಲಿ ಅನೇಕ ಜನ ಒಂದು ಸಮಸ್ಯೆಗಳಿಂದ ಬಂದಿರತಕ್ಕಂಥವರಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ವ್ಯವಹಾರ ಉದ್ಯೋಗದಲ್ಲಿ ನಾನಿರುವಂಥ ಸಂದರ್ಭದಲ್ಲಿ, ಕಾರ್ಯಕ್ರಮಗಳಿಗೆ ಹೋಗುವಂಥ ಸಂದರ್ಭದಾಗಿರ್ಬೋದು, ಇದರೆಲ್ಲರ ಮಧ್ಯೆ ನಾನು ತಮ್ಮೆಲ್ಲರ ಕರೆಗಳಿಗೆ ಸ್ಪಂದಿಸೋದು ಬಹಳ ಕಷ್ಟಕರವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಎಷ್ಟೇ, ಯಾಕಂದರೆ ಒಬ್ಬ ವ್ಯಕ್ತಿಗೆ ಇರುವುದು ಕೇವಲ ಇಪ್ಪತ್ನಾಲ್ಕು ಗಂಟೆ. ಆ ಗಂಟೆಯಲ್ಲಿ ಏನು ಮಾಡಬೇಕು? ಕುಟುಂಬಕ್ಕೆ ಸಮಯ ಕೊಡಬೇಕು, ಜೊತೆಗೆ ವ್ಯಾವಹಾರಿಕವಾಗಿ ಕೊಡಬೇಕು, ಮತ್ತೊಂದು ಮಗದೊಂದು ಎಲ್ಲ ಇರುತ್ತೆ. ನಂದು ಕೂಡ ಒಂದು ವೈಯಕ್ತಿಕ ಪ್ರಾಪಂಚಿಕ ಜೀವನ ಇರುತ್ತೆ. ಹಾಗಾಗಿ ಹಂಗಂತ ಹೇಳಿ ನಾನು ನಿಮ್ಮನ್ನ ಯಾರನ್ನೂ ಬಿಟ್ಟು ಕೊಡೋಕೆ ನಾನು ತಯಾರಿಲ್ಲ, ರೆಡಿ ಇಲ್ಲ. ಆದರೆ ನನ್ನ ಕಳಕಳಿ ವಿನಂತಿ ಏನಂದರೆ, ನಿಮ್ಮ ವಿಚಾರಗಳು, ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ಲಿಕ್ಕೆ ನಾನು ವಾಟ್ಸಾಪ್ ಮುಖಾಂತರ ಮೆಸೇಜ್ ಹಾಕಿ. ಯಾಕೆಂದರೆ ನಿಮ್ಗೆ ಏನು ಬೇಕು, ಸಲಹೆಗಳು ಬೇಕಾದರೂ ವಾಟ್ಸಾಪಲ್ಲಿ ಕೇಳಿ, ಅಥವಾ ನಿಮಗೆ ಏನಾದರೂ ಒಟ್ಟು ಅಂದರೆ ವಿಷಯಗಳೇನೇ ಇದ್ದರೂ ಕೂಡ ನನಗೆ ವಾಟ್ಸಾಪಲ್ಲಿ ಶೇರ್ ಮಾಡಿ. ಭಾಳ ಕ್ರಿಟಿಕಲ್ ಪೊಸಿಷನ್ ಇತ್ತು ಅಥವಾ ಅನಿವಾರ್ಯ ಇತ್ತು, ನನ್ನ ಜೊತೆ ಮಾತಾಡಬೇಕಂತ ಆಸೆ ಇದ್ದಾಗ ಕಾಲ್ ಮಾಡಿ, ಪರವಾಗಿಲ್ಲ. ಆದರೆ ನೀವು ಚೆನ್ನಾಗಿ ವಿಶ್ ಮಾಡೋದು ವಾಟ್ಸಾಪಲ್ಲೇ ಮಾಡಿ. ಯಾಕಂದರೆ ಬರೀ ಒಂದು ಯಾವುದೋ ಒಂದು ಕಾರಣಕ್ಕೋಸ್ಕರ ಕರೆ ಮಾಡೋದ್ರಿಂದ ಬಹಳ ಭಾಳ ಭಾಳ ತೊಂದರೆ ಆಗ್ತಾ ಇದೆ. ಯಾಕಂದರೆ ನನಗೂ ಹರ್ಟ್ ಆಗತ್ತೆ ನಿಮ್ಮೆಲ್ಲ ಕರೆಗಳನ್ನು ನೋಡಿ ರಿಸೀವ್ ಮಾಡದೇ ಇರೋದು ಕೂಡ ನನಗೆ ಬೇಜಾರಾಗತ್ತೆ. ಯಾಕಂದರೆ ನಿಮ್ಮ ಮಿಸ್ ಕಾಲ್ ಬಿದ್ದಾಗ ಯಾರು ಹಚ್ಚಿರ್ಬೋದು, ಪಾಪ ಏನು ವಿಚಾರಗಳನ್ನ ಇಟ್ಕೊಂಡು ಹಚ್ಚಿರ್ಬೋದು ಅಂತ ಅನಿಸತ್ತೆ. ಹಾಗಾಗಿ ನಿಮಗೆ ರಿಸೀವ್ ಮಾಡಿ ಮಾತಾಡಬೇಕು, ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾನು ಸುಮಾರು ದಿನಗಳ ನಾಲ್ಕೈದು ದಿವಸಗಳಲ್ಲಿ ಗೊಂದಲದಾಗಿದ್ದೆ. ಇದನ್ನು ಏನು ಮಾಡಬೇಕು, ಇದನ್ನು ಯಾವ ಥರ ಜನರನ್ನು ನಾನು ಈ ಪ್ರೀತಿ ಭಾವನೆಗಳಿಂದ ಅವರಿಗೆ ತೊಂದ ಅವರಿಗೆ ಒಂದು ಯಾವುದೋ ನನ್ನಿಂದ ಒಂದು ತಪ್ಪು ಸಂದೇಶ ಹೋಗಬಾರ್ದು, ಏನಪ್ಪ ಈ ಥರ ಫೋನ್ ಮಾಡಿದರೆ ಅನ್ರೆಸ್ಪಾನ್ಸ್ ಮಾಡ್ತಾರೆ, ಈ ಥರ ಮಾಡ್ತಾರೆ ಅಂತ ಆಗಬಾರ್ದು ಅನ್ನೋಂಥ ಉದ್ದೇಶಕ್ಕೋಸ್ಕರ ನಾನು ಈ ಒಂದು ನಿರ್ಧಾರಕ್ಕೆ ಬಂದು ತಮ್ಮ ಮುಂದೆ ಒಂದು ವಿಚಾರವನ್ನು ಹೇಳಿಕ್ ಬಯಸ್ತೀನಿ. ಅನೇಕ ಜನರ ನಂಬರ್ಗಳಿದೆ, ಯಾಕಂದರೆ ನಮ್ಮದು ಆಫೀಸಲ್ಲಿ ಒಂದು ಹತ್ತು ಹನ್ನೆರಡು ಆಫೀಸ್ ನಂಬರ್ಗಳಿದೆ. ಎಲ್ಲ ನಂಬರ್ಗಳು ಯಾವ್ಯಾವ ಮುಖಾಂತರ ತಮಗೆ ಸಿಕ್ಕಿದೆ, ಬೇರೆ ಬೇರೆ ನಂಬರ್ಗಳಿಗೆ ಕೂಡ ಕಾಲ್ ಮಾಡ್ತಾ ಇದ್ದೀರಾ, ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಆದರೂ ನೀವು ಅವ್ರು ಯಾವುದೇ ಥರದ ರೆಸ್ಪಾನ್ಸು ಅನ್ರೆಸ್ಪಾನ್ಸ್ ಮಾಡಿದರೂ ಕೂಡ ಕ್ಷಮೆ ಇರಲಿ. ನನ್ನ ನಂಬರ್ ಯಾರಿಗೆ ನೇರವಾಗಿರುತ್ತೆ ಅವ್ರು ವಾಟ್ಸಾಪ್ ಮೆಸೇಜ್ ಮಾಡಿ, ಅವರಿಗೆ ಕೂಡ ನಿಮ್ಮ ವಿಚಾರಗಳು ಏನೇ ಇದ್ದರೂ ಕೂಡ ಒಂದು ತಲುಪಿಸ್ರಿ. ನಾನು ನಿಮ್ಮ ಪ್ರೀತಿಗಾಗಿ, ನಿಮ್ಮ ಅಭಿಮಾನಕ್ಕಾಗಿ ನಾನು ಯಾವತ್ತೂ ಸದಾ ಚಿರಋಣಿಯಾಗಿದ್ದೇನೆ. ನಿಮ್ಮ ಒಂದು ಏನಾದರೂ ಸಲಹೆ ಸೂಚನೆಗಳು ಬೇಕಾದಾಗ ನಾನು ಕೊಡ್ಲಿಕ್ಕೂ ಕೂಡ ಸಿದ್ಧನಾಗಿದ್ದೇನೆ. ಆದರೆ ಕೆಲವೊಂದು ವಿಚಾರದಲ್ಲಿ ಇದು ಬಹಳ ಕಷ್ಟಕರ ಆಗತ್ತೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ಇನ್ನೊಂದು ಮಾತು ಹೇಳಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದರೆ, ಈ ಒಂದು ಬಳ್ಳಾರಿ, ಹಾವೇರಿ, ಕುಷ್ಟಗಿ, ಬೀದರ್, ಗುಲ್ಬರ್ಗ, ಬೆಳಗಾವಿ ಆಗಿರ್ಬೋದು, ಹುಬ್ಳಿ, ಧಾರವಾಡ, ಯಾದಗಿರಿ, ಮೈಸೂರು, ರಾಯಚೂರು ಅನೇಕ ಊರುಗಳಿಂದ ಸುರಿಮಳೆದಂತೆ ಕಾಲ್ಗಳು ಬರ್ತಾ ಇದೆ, ಸುರಿಗಳಂತೆ ಮೆಸೇಜ್ಗಳು ಬರ್ತಾ ಇದೆ. ನಮ್ಮ ಅಭಿಮಾನಿಗಳ ಸಂಘ ಕಟ್ಟಿದ್ದೀರಿ, ಅಭಿಮಾನಿಗಳ ಸಂಘಕ್ಕೆ ಬೇಲಿ ಏನೇನೋ ಕ್ರಿಯೇಟ್ ಮಾಡಿ ನನಗೂ ನನ್ನಿಂದ ಏನೇನೋ ವಾಟ್ಸಪ್ಪು, ಫೇಸ್ಬುಕ್ಕು ಅಲ್ಲಿ ಇಲ್ಲಿ ಎಲ್ಲ ಹಾಕ್ತಾ ಇರ್ತಾರೆ. ನಾನೆಲ್ಲವನ್ನು ಗಮನಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೆ ಚಿರಋಣಿಯಾಗಿದ್ದೇನೆ. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಬದ್ಧನಾಗಿದ್ದೇನೆ, ನಿಮ್ಮ ಅಭಿಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಆದರೆ ನಿಮಗೆ ಒಂದು ಕಾಲಾವಕಾಶವನ್ನು ಕೊಡ್ತೀನಿ. ಇದೇ ಮಾರ್ಚಲ್ಲಿ ಸೊ ಒಂದು ದಿನ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಮಾಡ್ಕೋಬೇಕಂತ ಅನ್ಕೊಂಡ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಆಗಿರ್ಬೋದು, ಅಥಣಿ ಒಳಗೊಂಡಂತೆ ಆಗಿರ್ಬೋದು, ಅಥಣಿ ಹಳ್ಳಿಗಳ ಒಳಗೊಂಡಂತೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ಮುಖ್ಯ ಮುಕ್ ಮುಕ್ತವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಕೊಡೋಣ ಅಂತ ಅನ್ಕೊಂಡಿದ್ದೀವಿ ಮಾರ್ಚಲ್ಲಿ. ಆ ಮಾರ್ಚು ಆಸ್ಪಾಸ್ ಒಂದು ಡೇಟ್ ಡೇಟ್ ದಿನಾಂಕವನ್ನು ನಿಗದಿ ಮಾಡಿಬಿಟ್ಟು ತಮ್ಮ ಗಮನಕ್ಕೆ ತರ್ತೀವಿ. ಆ ದಿನದಂದು ತಾವೆಲ್ಲರೂ ಮುಕ್ತವಾಗಿ ಬರ್ಬೋದು. ತಮ್ಮ ಜೊತೆ ಭೇಟಿ ಆಗ್ತೀನಿ, ಜೊತೆ ವಿಷಯಗಳ ಚರ್ಚೆ ಮಾಡೋಣ, ಎಲ್ಲರೂ ಕೂಡ್ಕೊಂಡು ಊಟ ಮಾಡೋಣ, ಪ್ರೀತಿ ಬಾಂಧವ್ಯಗಳನ್ನು ಬೆಳೆಸ್ಕೋಣ, ಒಳ್ಳೆಯವರಾಗಿ ಬದುಕೋಣ. ಆದರೆ ಅಲ್ಲಿವರೆಗೆ ಸ್ವಲ್ಪ ನನಗೆ ಕಾಲಾವಕಾಶ ಕೊಟ್ಟರೆ ತಾವು ಒಂದು ನನಗೆ ಸಹಕಾರ ಮಾಡಿದಂಗೆ ಆಗತ್ತೆ. ಅದನ್ನು ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಏನಪ್ಪ ಇದು ಅಂತ ಅನ್ಕೋಬೇಡ್ರಿ, ಬಹಳ ಕಷ್ಟಕರ ಆಗ್ತಾ ಇದೆ ಅಂತ ನಾನು ಹೇಳ್ಬಿಡ್ರಿ. ಯಾಕಂದ್ರೆ ನಾನು ಬಹಳ ಜನರನ್ನ ಪ್ರೀತಿ ಪ್ರೀತಿ ಪಡುವಂಥ ಮನುಷ್ಯ, ಸುಮಾರು ಜನ ಹತ್ತಿರ ತಗೊಂಡಂಥ ಮನುಷ್ಯ. ನನಗೆ ಹತ್ತು ಜನ ಮಗಲಾಗಿರ್ದಿದೆ ಸಮಾಧಾನ ಇಲ್ಲ, ಆ ವಿಷಯ ಬೇರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೊರೆ ಆಗ್ತಾ ಇದೆ, ಬಹಳ ಭಾರ ಆಗ್ತಾ ಇದೆ. ಇವತ್ತು ನೋಡ್ಬೋದು ಬಹಳ ಮನುಷ್ಯಗೆ ಒಂಥರ ಇದು ಅನ್ನಿಸ್ತಾ ಇದೆ. ಅದಕ್ಕಾಗಿ ಈ ನಿಮ್ಮನ್ನು ಬಿಟ್ಟು ಆತ್ಮೀಯರೇ, ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಕೆಲವೊಬ್ಬರು ಕರ್ನಾಟಕದಾದ್ಯಂತ ಬೇರೆ ಬೇರೆ ಊರುಗಳು ಅನ್ಕೋಬೋದು, ಊರು ಏನು ಹೆಸರು ಬೇಡ, ಯಾಕಂದರೆ ಏನಾಗತ್ತೆ ಅಂತಂದರೆ ನೀವು ನೇರವಾಗಿ ಗೂಗಲ್ ಸರ್ಚ್ ಮಾಡ್ತೀರಿ, ಅಲ್ಲಿಂದ ಬಸ್ಸಿಗೆ ಕೂಡ್ತೀರಿ, ನೇರವಾಗಿ ನಮ್ಮ ಆಫೀಸಿಗೆ ಬರ್ತೀರಿ. ನಾನು ಇದ್ರೆ ಭೇಟಿ ಆಗ್ತೀನಿ, ಇರದೇ ಇದ್ರೆ ಭೇಟಿ ಆಗಲ್ಲ. ನೀವು ಕೂತ್ಕೊಂಡು ಅಲಿದಾಡ್ಕೊಂಡು ಭಾಳ ಕಷ್ಟ ಆಗತ್ತೆ. ದಯವಿಟ್ಟು ಇದನ್ನೆಲ್ಲ ತಂದು ವಿಚಾರವನ್ನು ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಆ ಥರ ದಯವಿಟ್ಟು ಮಾಡಬೇಡಿ. ಯಾಕಂದರೆ ನೀವು ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ, ಆದರೆ ನಿಮಗೆ ಕಷ್ಟ ಆಗತ್ತೆ. ಯಾಕಂದರೆ ಮೊದಲೇ ನೀವು ಒಂದು ಥರ ತೊಂದರೆಯಲ್ಲಿರುವಾಗ, ಮೊದಲೇ ಒಂದು ಕಷ್ಟದಾಗಿರುವಾಗ, ಮೊದಲೇ ನಿಮ್ಮ ಮನಸ್ಥಿತಿ ಚೆನ್ನಾಗಿಲ್ಲದಂಥ ಸಂದರ್ಭದಾಗೆ ನೀವು ಆ ಥರ ಬಸ್ಸಿಗೆ ಕೂತು ಬಂದು ನಮ್ಮ ಆಫೀಸಿಗೆ ಬಂದು ನೀವು ಆ ಕಡೆ ಈ ಕಡೆ ಅಲೆದಾಡೋದು ಮಾಡಿದರೆ ಮತ್ತಷ್ಟು ಅಶಾಂತಿಗೆ ಒಳಗಾಗಲಿಕ್ಕೆ ಕಾರಣ ಇರುತ್ತೆ. ಹಾಗಾಗಿ ಏನೇ ಸಲಹೆ ಸೂಚನೆಗಳಿದ್ರು ನನ್ನ ವಾಟ್ಸಪ್ಪಿಗೆ ಕೇಳ್ರಿ, ಅಲ್ಲಿ ಸಲಹೆ ಸೂಚನೆ ಕೊಡೋಣ. ಹಾಗಾಗಿ ನೇರವಾಗಿ ಬರೋದು ದಯವಿಟ್ಟು ತಡೆದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ವಿಚಾರ. ಅದಕ್ಕಾಗಿ ನಿಮ್ಮನ್ನು ಬಿಟ್ಟು ಕೊಡೋಕ್ಕೂ ತಯಾರಿಲ್ಲ, ಆದರೆ ಇದನ್ನು ಜಕ್ಕೊಂಡು ಹೋಗಬೇಕು. ಜೊತೆಗೆ ನಾನು ಇನ್ನು ಉದ್ಯೋಗ ವ್ಯಾಪಾರದಲ್ಲಿ ಅನೇಕ ಕೆಲವೊಂದು ಹೊಸ ಹೊಸ ಯೋಜನೆಗಳನ್ನು ಹೊರಗೆ ತರ್ತಾ ಇದ್ದೀನಿ, ಅದಕ್ಕೆ ಕಾಲಾವಕಾಶ ಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳಿ, ಅನೇಕ ಊರುಗಳಲ್ಲಿ ಗ್ರಾಫಿಕ್ಸ್ ಮಾಡ್ತಾ ಇದ್ದೀರಾ, ಅನೇಕ ಊರುಗಳಲ್ಲಿ ನನ್ನ ಫೋಟೋಗಳನ್ನು ಹಾಕಿ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಹಾಕಿ ಸಂದೇಶಗಳನ್ನು ಕಳಿಸ್ತಾ ಇದ್ದೀರಾ. ಇದೆಲ್ಲವನ್ನು ಯಾರಿಗೆ ಸಿಕ್ಕೈತೆ ಬಿಟ್ಟೈತೆ ಗೊತ್ತಿಲ್ಲ. ಶಿವಯೋಗಿ ಕ್ಷೇತ್ರದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ರವಿ ಪೂಜಾರಿಗೆ, ಶಿವಯೋಗಿ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ರವಿ ಪೂಜಾರಿಗೆ ಇದು ಕರ್ನಾಟಕದಾದ್ಯಂತ ಸಿಕ್ಕಿರ್ತಕ್ಕಂಥ ಒಂದು ದೊಡ್ಡ ಉಡುಗೊರೆ, ದೊಡ್ಡ ಪ್ರೀತಿ ವಿಶ್ವಾಸ ಅಂತ ಅನ್ಕೋತೀನಿ. ಯಾವತ್ತು ನಿಮಗೆ ಕೃತಜ್ಞತನಾಗಿರ್ತೇನೆ ನಿಮಗೆ ಅಂತ ನಾನು ಇಲ್ಲಿಂದ ನನ್ನ ಎಲ್ಲ ಪ್ರೀತಿಯ ಬಾಂಧವರಿಗೆ, ಅಭಿಮಾನಿ ಬಂಧುಗಳಿಗೆ, ನನ್ನನ್ನು ಪ್ರೀತಿಸುವಂಥ ಎಲ್ಲ ಮನಸ್ಸಿಗೆ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಕೇಳಿಕೊಳ್ತೇನೆ. ನಿಮ್ಮೆಲ್ಲರಿಗೆ ಈ ಕ್ಷಣದಿಂದ, ಈ ನಿಮಿಷದಿಂದ ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೇನೆ, ಹಾರೈಸ್ತಾ ಇದ್ದೇನೆ. ನನ್ನ ಒಂದು ಅಭಿಲಾಷೆ ಆ ಭಗವಂತಿಗೆ ತಟ್ಟಿದೆ ಅಂತ ಹೇಳಕ್ ಬಯಸ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ, ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಬೆಳೆಯೋಣ. ಆದರೆ ಈ ವಿಷಯದಲ್ಲಿ ನನ್ನನ್ನು ಕ್ಷಮಿಸಿ, ದಯವಿಟ್ಟು ನನಗೆ ಸಹಕಾರ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮೊಟಕುಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಕರ್ನಾಟಕದಂಥ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ, ಪ್ರೀತಿ ಪ್ರೀತಿಸುವಂಥ ಹೃದಯಗಳಿಗೆ, ಕನ್ನಡದ ಮನಸ್ಸುಗಳಿಗೆ, ಎಲ್ಲರಿಗೆ ನನ್ನ ಧನ್ಯವಾದಗಳು. Thank you, thank you very much.